Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು ಬೆಂಗಳೂರಿನ ನವರಂಗ ಸರ್ಕಲಲ್ಲಿ ಇದ್ದೀನಿ. ನೋಡ್ಬೋದು, ಸ್ಟಾರ್ ಮೊಬೈಲ್ ಶಾಪ್ ಮುಂದೆ ಇರುವಂಥದ್ದು. ಹೌದು, ಇವತ್ತು ನಾನು ನಿಮಗೆ ಈ ಒಂದು ಗ್ರೌಂಡ್ನಲ್ಲಿ ಏನು ಲಾವಾ ಮೊಬೈಲ್ ಫೋನ್ ಸೇಲ್ ಹೇಗೆ ನಡೀತಾ ಇದೆ, ಆಮೇಲೆ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಹೇಗಿದೆ, ನಿಜವಾಗ್ಲೂ ಒಂದು ರಿಟೇಲ್ ಶಾಪ್ಗಳಲ್ಲಿ ಮೊಬೈಲ್ ಫೋನ್ ಸೇಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನಕ್ಕೆ ಅಂತಂದರೆ ಲಾಸ್ಟ್ 2 ಇಯರ್ಸಿಂದ ನಮಗೆ ಲಾವಾ ಕಡೆಯಿಂದ ಒಂದು ಉತ್ತಮವಾದ ಮೊಬೈಲ್ ಫೋನ್ಸ್ಗಳು ಸಿಗ್ತಾ ಇರುವಂಥದ್ದು. ಲಾಂಗ್ ಡ್ಯೂರಬಿಲಿಟಿ ಆಗಿರ್ಬೋದು, ಆಮೇಲೆ ಉತ್ತಮ ಸ್ಪೆಸಿಫಿಕೇಶನ್ ಸಹಿತ ಸಿಗ್ತಾ ಇದೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಹಾಗಾದರೆ ಬನ್ನಿ ಒಳಗಡೆ ಹೋಗೋಣ. ದೀಪಕ್ ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ರೀಲ್ಸ್ನ ನಾನು ಸೂಪರಾಗಿ ನೋಡಿದ್ದೀನಿ. ಲಾಸ್ಟ್ 1 ವೀಕಿಂದ full ಬೂಮಲ್ಲಿ ಇದ್ದಾರೆ ನೀವು.
Thank you sir, thank you so much sir,
ನಂಗೆ ತುಂಬ ಖುಷಿ ಆಯಿತು ನಿಮ್ಮ ಸ್ಟೋರಿಗೆ ಇವತ್ತು ನಾನು ವಿಸಿಟ್ ಮಾಡಿದ್ದು.
thank you
sir, ಹೇಗೆ ಲಾವಾ ಸೇಲ್ ಹೇಗೆ ನಡೀತಾ ಇದೆ ನಿಮ್ಮಲ್ಲಿ?
sir. One of the best ಅಂತಲೇ ಹೇಳ್ಬೋದು.
ಓಕೆ
ಲಾವಾ ಅದು ನಮ್ಮ ಇಂಡಿಯನ್, ಪ್ರೌಡ್ಲಿ ಇಂಡಿಯನ್ ಬ್ರ್ಯಾಂಡು.
ಓಕೆ ಹ್ಞೂ
ನಾವು ಲಾವಾ ಮಾರದೇ ಇರ್ತೀವ? ನಾವು ಪ್ರೌಡಾಗಿ ಮಾರ್ತೀವಿ, ಒಂದೊಂದು ಕಸ್ಟಮರ್ಗೂ ಸಜೆಸ್ಟ್ ಮಾಡ್ತೀವಿ.
ಹ್ಞೂ
ಅದು ಇವಾಗ ನೋಡಿ, ಮೊನ್ನೆ ಒಂದು ಮಾಡೆಲ್ ಲಾಂಚ್ ಮಾಡಿ ನನಗೆ ತೋರ್ಸೋದು ಮರ್ತೋದೆ, ಯುವ 4 ಅಂತ.
ಓಕೆ ಹ್ಞೂ
ಈ ಪ್ರಾಡಕ್ಟ್ನ ಕಂಪನಿಯವರು ನನಗೆ ಫಸ್ಟ್ ಪ್ರಿಫರೆನ್ಸ್ ನನಗೆ ಕೊಟ್ಟರು ಆ್ಯಕ್ಚುಲಿ.
ಹ್ಞೂ
ಎಸ್ಪೆಷಲಿ ಸರ್ ನೀವು ಇನ್ಫ್ಲೂಯೆನ್ಸ್ ಮಾಡ್ತೀರಾ ಸರ್ ತೋರ್ಸೋಣ.
ಸೂಪರ್. ಓಕೆ ಹಾಂ
ಸರ್ ಇನ್ಫ್ಲೂಯೆನ್ಸ್ ಬೇಡ ಸರ್, ಇಂಥ ಪ್ರಾಡಕ್ಟ್ಗೆ ಇನ್ಫ್ಲೂಯೆನ್ಸರ್ ಆಗಬೇಕು.
ಓಕೆ
ಪ್ರೌಡ್ಲಿ ಇಂಡಿಯನ್, ಯಾವುದೇ ಒಬ್ಬ ಇಂಡಿಯನ್ ಕೂಡ ತಗೊಳ್ತಾನೆ.
ಹ್ಞೂ
ಯಾಕಂದರೆ ಯುವ 4 ಅಂತ ಒಂದು ಲಾಂಚ್ ಮಾಡಿದ್ದಾರೆ.
ಹ್ಞೂ ಹ್ಞೂ
4+4 8 GB ರ್ಯಾಮಲ್ಲಿ ಕೊಟ್ಟಿದ್ದಾನೆ.
ಓಕೆ
ಕಂಪ್ನಿಯಲ್ಲಿ ನನಗೆ ಖುಷಿ ಆಗೋಯ್ತು. ಅದು ಹೋಮ್ ಡೆಲಿವರಿ ಹೊಸ ಆಪ್ಷನು, ನಾನು ನಿಮ್ಗೆ ಹೇಳ್ತೀನಿ ಏನು ಅಂತ.
ಹಾಂ
ಪ್ಲಸ್ ನಿಮಗೆ ಸಿ ಟೈಪ್ ಫಾಸ್ಟ್ ಚಾರ್ಜರು.
ಹ್ಞೂ
ಈ ಪ್ರೈಸ್ ನನಗೆ ಖುಷಿ ಆಗುತ್ತೆ. 50 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಕೊಟ್ಟಿದ್ದಾನೆ, ಸೈಡ್ ಫಿಂಗರ್ ಪ್ರಿಂಟ್, 7000, 6999.
ಓಕೆ ಓಕೆ
ಅದಕ್ಕೋಸ್ಕರ ಏನೇ ಒಂದು ಇಶ್ಯೂ ಬಂತು ಕಸ್ಟಮರ್ಸ್ಗೆ, ಒಂದು ಹಾರ್ಡ್ವೇರ್ ಸರ್ವಿಸನ್ನು ಬಂತು ಅಂದರೆ ಇವರೇ ಮುಂಚೆನೇ ಒಂದು ಮೊಬೈಲ್ ತೊಗೊಂಡು ಹೋಗ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಆ ಪ್ರಾಡಕ್ಟ್ ಹೊಸದು ಸೀಲ್ ಪೀಸು.
ಓಕೆ ಹ್ಞೂ ಹ್ಞೂ
ಹಾರ್ಡ್ವೇರ್ ಆದರೆ ಅಲ್ಲೇ ರಿಪ್ಲೇಸ್ಮೆಂಟ್ ಕೊಟ್ಬಿಡ್ತಾರೆ. ಇವಾಗ ಲಾಸ್ಟ್ 1 ಮಂತಿಂದ ಅಂತ ಕೇಳ್ಪಟ್ಟೆ, 1 ಮಂತಿಂದ ಈ ಥರ ನಡೀತಾ ಇದೆ.
ಓಕೆ ಹ್ಞೂ ಹ್ಞೂ
ಅದು ಒಂದು 6 ಜಿಲ್ಲೆಯಲ್ಲಿ ನಡೀತಿದೆ ಕರ್ನಾಟಕದಲ್ಲಿ.
ಹ್ಞೂ
ನೆಕ್ಸ್ಟ್ ಮಂತಿಂದ ಆಲ್ ಓವರ್ ಕರ್ನಾಟಕ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ.
ಓಕೆ
ಬೆಸ್ಟು ಕಸ್ಟಮರ್ ಖುಷಿಯಾಗಿ ನಮಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾ ಇದ್ದಾರೆ, ಸರ್ ತುಂಬ ಚೆನ್ನಾಗಿದೆ ಸರ್ ನಿಮ್ಮ ಸರ್ವಿಸು, ನೆಕ್ಸ್ಟ್ ಟೈಮ್ ನಾವು ಎಷ್ಟೇ ದೂರ ಇದ್ದು 100 ಕಿಲೋಮೀಟರ್ ಹುಡ್ಕೊಂಡ್ಬರ್ತೀವಿ ಅಂತ.
ಓಕೆ ಹಾಂ okay
actually ಇದು ಲಾವಾಗೆ ನಾನು thanks ಹೇಳಬೇಕು.
super sir,
ಅದಕ್ಕೋಸ್ಕರ Lava is a very good home delivery, I very very appreciate
super sir. Actually ನಾನು 2-3 ವರ್ಷದಿಂದ ಲಾವಾ ಫೋನ್ಗಳನ್ನ ರಿವ್ಯೂ ಮಾಡ್ತಾ ಇರ್ತೀನಿ. ನಾನು ಆನ್ಲೈನಲ್ಲಿ ಕಸ್ಟಮರ್ಗೆ ನನ್ನ ವಿಡಿಯೋದ್ರ ಹೇಳ್ತಾ ಇರ್ತೀನಿ, ಚೆನ್ನಾಗಿದೆ ತಗೊಳ್ಳಿ, ಸೊ ನಿಮಗೆ ಹೋಮ್ ಸರ್ವಿಸ್ ಆಫರ್ ಕೊಡ್ತಾ ಇದ್ದಾರೆ ಹಾಗೆ ಅಂತ ಹೇಳ್ತಾ ಇರ್ತೀನಿ. ಬಟ್ ನನಗಿಂತ ನಿಮಗೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರುತ್ತೆ, ಯಾಕೆಂದರೆ ಗ್ರೌಂಡ್ ಲೆವೆಲಲ್ಲಿ ನೀವು ಇರ್ತೀರಾ.
sir. ಏನು ನೋಡಿ, at the end of the day
daily ನೀವು ಒಂದು 500-600 ಕಸ್ಟಮರ್ ಅಟೆಂಡ್ ಮಾಡ್ತಿರ್ತೀರಲ್ವಾ?
simple sir, simple ಆಗಿ ಹೇಳ್ತೀನಿ ನೋಡಿ ಸರ್.
so customer ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ?
ಸರ್ ಸಮ್ ಕಂಪನಿ 100 ಕಂಪನಿ ಬರಲಿ, 100 ಕಂಪನಿ ಮ್ಯಾನುಫ್ಯಾಕ್ಚರ್ ಇರಲಿ, ಅವ್ರು ಎಲ್ಲೋ ಕೂತ್ಕೊಂಡು ಏನೋ ಮಾಡಲಿ, ಕಂಪನಿ ಒಬ್ಬ ಪ್ರಿಪೇರ್ ಮಾಡೋರಿಗೆ at the end of the day ನೀವು ಒಂದು ಮಾತು ಹೇಳ್ತೀವಿ ಗೊತ್ತಾ, ಗ್ರೌಂಡ್ ಲೆವೆಲ್ ಕಸ್ಟಮರ್ನ ಫೇಸ್ ಟು ಫೇಸ್ ಮಾತಾಡಿ ಫಿಸಿಕಲ್ ಆಗಿ ಹ್ಯಾಂಡಲ್ ಮಾಡಿ ಯಾವುದೇ ಪ್ರಾಡಕ್ಟ್ ಸೇಲ್ ಮಾಡೋದು ನಾವು ನಮ್ಮಿಂದ ಕಂಪನಿ ಸರ್.
ಹ್ಞೂ ಹ್ಞೂ okay ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಏನು ಹೇಳಿ, ಯಾಕಂದರೆ ಒಬ್ಬ ಪ್ರೊಮೋಟರ್ ಆಗಲಿ ಒಬ್ಬ ಓನರ್ ಆಗಲಿ ಯಾರೇ ಆಗಲಿ ಸೇಲ್ ಮಾಡೋದಿರಲ್ಲ, ಅವರಿಂದ ಕಂಪನಿ ನಡೀತಾ ಇರೋದು.
ಓಕೆ ಓಕೆ ಹೌದು.
ಕಸ್ಟಮರೇ ನಮ್ಮ ಅನ್ನದಾತರು. ನಾವು ಅವರು ಫೇಸ್ ಟು ಫೇಸ್ ಮೀಟ್ ಮಾಡಿದಾಗ ಇಂಥ ಅದ್ಭುತವಾದ ಒಂದು ಡಿವೈಸ್ ಬಂದರೆ ನಾವು ಹೇಳಲೇಬೇಕು.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತೀನಿ, ಲಾವಾ ಎಷ್ಟು ಚೆನ್ನಾಗಿದೆ ಅಂದರೆ ಲಾಸ್ಟ್ ಫಾರ್ 1 ಮಂತಿಂದ ನಾನು ಅಬ್ಸರ್ವ್ ಮಾಡಿ ನಮ್ಮ ಸ್ಟೋರಲ್ಲಿ ಎಷ್ಟು ಸಾವಿರ ಸೇಲ್ ಆಗ್ತಿದೆ ಅಂದರೆ ಇವಾಗ ನೋಡಿ ಒಂದು 12-13 ತೌಸಂಡ್ ರೇಂಜಲ್ಲಿ ಇರ್ಬೋದು.
ಹ್ಞೂ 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 ಹ್ಞೂ
ಒಂದು Yuva Blaze series, X series, Pro series one of the best ಅಂತ ಹೇಳ್ಬೋದು.
ಹ್ಞೂ
ಮತ್ತು 7,000 ರೂಪಾಯಿ ರೇಂಜಲ್ಲಿ ಅಂತೂ ನಿನ್ನೆ ಮೊನ್ನೆ ಲಾಂಚ್ ಆಗಿರೋ ಪ್ರಾಡಕ್ಟು ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಹೇಳ್ತೀನಿ, ನಾವು ಸಜೆಸ್ಟ್ ಮಾಡೋದ್ರಿಂದ ಲಾವಾ ಕಂಪನಿ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ಅದು ಪ್ರೌಡ್ಲಿ ಇಂಡಿಯನ್ ಅಂತ ಹೇಳ್ತೀನಿ.
ಹ್ಞೂ
ಇವಾಗ ಕೇಳ್ಕೊಂಬರ್ತಾರೆ, ಸರ್ ಇಂಡಿಯನೇ ಬೇಕು, ಲಾವಾನೇ ಬೇಕು ಅಂತ.
ಸೂಪರ್ ಸರ್. ಯೂಸ್ವಲಿ ಮಂತ್ಲಿ ಎಷ್ಟು ಸೇಲ್ ಮಾಡ್ತೀರಾ ಸರ್ ಲಾವಾ ಫೋನ್ಸ್ಗಳನ್ನು?
ಸರ್ ಮಿನಿಮಮ್ ಅಂದ್ರೆ ನಮ್ಮ ಹತ್ರ 60ರಿಂದ 70 ಪೀಸ್ ಆಗುತ್ತೆ. ಏನು ಬ್ರ್ಯಾಂಡಿಂಗ್ ಮಾಡಿದೆ ಅದು ನಮ್ಮಿಂದ ಕಸ್ಟಮರೇ ಕೇಳ್ಕೊಂಬಂದು ತೊಗೊಂಡವ್ರು.
ಸೂಪರ್. ಹ್ಞೂ ಹ್ಞೂ ಬ್ರ್ಯಾಂಡಿಂಗೇ ಮಾಡಲ್ಲ ನೀವು?
ಸರ್ ಲಾವಾಗೆ ನಾನು ಹೇಳಿದ್ರಲ್ಲ, ಇನ್ಫ್ಲೂಯೆನ್ಸರೇ ಬೇಡ, because it's a proudly Indian hashtag ಹಾಕ್ಬಿಡ್ತೀನಿ ನಾನು.
Okay ಓಕೆ.
ಪ್ರೌಡ್ಲಿ ಇಂಡಿಯನ್ ಅಂದರೆ ಸರ್ ಬೇಡ ಸರ್, ನನಗೆ ಬೇರೆ ಬ್ರ್ಯಾಂಡ್ ಲಾವಾ ಕೊಡಿ
ನಿಮ್ಮ ಸ್ಟೋರಲ್ಲಿ ಏನಾದ್ರು ಪ್ರಮೋಟರ್ಸ್ ಇದ್ದಾರಾ ಲಾವಾಕ್ಕೆ?
ಸರ್. ಲಾವಾಗೆ ಅಟ್ ಪ್ರೆಸೆಂಟ್ ಪ್ಯಾನ್ ಬ್ಯಾಂಗ್ಳೂರಲ್ಲೇ ಎಲ್ಲೂ ಪ್ರೊಮೋಟರ್ ಕೊಡ್ತಲ್ಲ, ಆದರೂ 60 ಸೇಲ್ ಮಾಡ್ತೀವಿ ಸರ್.
ಪ್ರಮೋಟರ್ ಇಲ್ಲ ಅಂದರೂ 60 ಸೇಲ್ ಮಾಡ್ತಾ ಇದ್ದೀರಾ.
Because ಸರ್ ಹೇಳಿದ್ನಲ್ಲ, because of building quality Lava ಕೊಡ್ತಾರೋದು ಒಂದು ಎಕ್ಸ್ಪೀರಿಯನ್ಸು ಹೋಮ್ ಡೆಲಿವರಿಯಿಂದ ಹಿಡಿದು ಅವ್ರು ಒಂದು 6999 ಲಾಂಚ್ ಮಾಡೋ ಪ್ರಾಡಕ್ಟ್ ಇರ್ಬೋದು, ಒಂದು 12-13 ತೌಸಂಡಲ್ಲಿ 5G products ಇರ್ಬೋದು, ಆ ಸ್ಪೆಕ್ಸ್ ಇರ್ಬೋದು, ಆ ಡಿಸೈನ್ ಇರ್ಬೋದು, ಯಾವ ಬ್ರ್ಯಾಂಡ್ಗೂ ಕಮ್ಮಿ ಇಲ್ಲ
ಬೆಂಕಿ ಸರ್ ನೀವು. ಹ್ಞೂ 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 ಸರ್. ಆಮೇಲೆ ಇನ್ನೊಂದು ನಾನು ನಿಮಗೆ ಕೇಳೋದು ಮರೆತೆ ಆ್ಯಕ್ಚುಲಿ. ಈಗ ನೀವು ಆಫ್ಟರ್ ಸೇಲ್ಸ್ ಆ್ಯಕ್ಚುಲಿ ಏನಾದ್ರು ಕಂಪ್ಲೇಂಟ್ಸ್ ಬಂದಿದೆಯಾ ಲಾವಾದು?
ಸರ್. ಅಪ್ರಾಕ್ಸಿಮೇಟ್ಲಿ 100 ರೇಷಿಯೋ ಅಂತ ತೊಗೊಂಡ್ರೆ ಲಾವಾ ಒಂದು 3% ಇಲ್ಲ, ತುಂಬ ಕಡಿಮೆ.
ಹ್ಞೂ ಸೂಪರ್. ಕಡಿಮೆ ಕಂಪ್ಲೇಂಟ್ಸ್.
ಲಾವಾ ನಾನು ಹೇಳಿದ್ನಲ್ಲ, it's genuine product sir.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಡೀಲರ್ಗಳು ಮುಂದೆ ಬಂದು ಲಾವಾನ ನಾವು ಮುಂದೆ ಇನ್ನೂ ಆದಷ್ಟು ಮುಂದೆ ತೊಗೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಸರ್.
ತುಂಬ ಚೆನ್ನಾಗಿದೆ
ಈ ಸೆಗ್ಮೆಂಟಲ್ಲಿ ಇವಾಗ ನೀವು ಹೇಳ್ತಾ ಇದ್ರಿ ಆವಾಗಲಿಂದ 10,000 ರೂಪಾಯಿದಲ್ಲಿ ಒಳಗಡೆ ಒಂದು ಬೆಸ್ಟ್ ಫೋನ್ ಇದು ಅಂತೇಳಿ, ಬೇರೆ ಬೇರೆ ಬ್ರ್ಯಾಂಡ್ಸ್ ಇದಾವೆ, ಕಂಪೇರಿಟಿವ್ಲಿ ಲಾವಾ ಅಂತ ಸಜೆಸ್ಟ್ ಮಾಡೋಕ್ಕೆ ರೀಸನ್ ಏನು?
ಸರ್. ಸಿಂಪಲ್ ಸರ್, ಯಾವುದೇ ಬ್ರ್ಯಾಂಡ್ ಆಗಲಿ ಪ್ರಾಡಕ್ಟ್ನ ನೀವು ಮ್ಯಾನುಫ್ಯಾಕ್ಚರ್ ಮಾಡಿ ಬಿಟ್ಬಿಡ್ತಾರೆ, ಆಫ್ಟರ್ ಸೇಲ್ಸ್ ಸರ್ವಿಸ್ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ ಹ್ಞೂ
ನಾನು ಡೈರೆಕ್ಟಾಗಿ ಹೇಳ್ತೀನಿ, ಅವ್ರಿಗೇನು ಬೇಕು?
ಹ್ಞೂ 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 ಹ್ಞೂ
Sales, sales, sales.
Okay
Lava sales ಮಾತ್ರ ನೋಡ್ತಲ್ಲ, ಸೇಲ್ಸ್ ಮಾಡೋಂಗಿದ್ರೆ ಬೇರೆ ಥರನೇ ಮಾಡಿಬಿಡ್ತಾರೆ. ನನ್ನ ಪ್ರಕಾರ ನಾನು ನೋಡಿರೋ, ನಾನು 12 ವರ್ಷದಿಂದ ಇದ್ದೀನಿ ಸರ್ ರಿಟೇಲಲ್ಲಿ, ನಾನು ನೋಡಿರೋ ಪ್ರಕಾರ ಲಾವಾ ಬಂದು ಬರೀ ಸೇಲ್ಸಿಗೆ ಥಿಂಕ್ ಮಾಡ್ತಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ನೀವು ಎಕ್ಸಾಂಪಲ್ ಕೊಟ್ಟು ನಾನು ಇದನ್ನು ಉದಾಹರಣೆ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಒಂದು ಕಾರ್ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಂದ್ರೆ ನಿಮಗೆ ಗೊತ್ತಿರುತ್ತೆ ಯಾವುದು ಬರ ಒಂದು ಕಾರ್ ಮ್ಯಾನುಫ್ಯಾಕ್ಚರ್ ಒಂದು ದೊಡ್ಡ ಪ್ರತಿಷ್ಠಿತ ಬ್ರ್ಯಾಂಡ್ ಎಷ್ಟು ವರ್ಷ ತಗೊಳುತ್ತೆ, ಆ ಪ್ರಾಡಕ್ಟ್ ತಗೊಳ್ಳೋ ಜನ ಯಾವ ಥರ ಇದೆ ಅಂತ ಕೇರ್ ಮಾಡ್ತಾರೆ.
ಓಕೆ. ಹ್ಞೂ ಓಕೆ.
ಆ ಥರ ಕಾರ್ ಇದು ಬರೀ ವ್ಯಾಲ್ಯೂ ನೋಡ್ತಲ್ಲ, ಪೀಪಲ್ಗೆ ಎಲ್ಲರಿಗೂ ರೀಚ್ ಆಗಲಿ, ಆಫ್ಟರ್ ಸೇಲ್ಸ್ ಸರ್ವಿಸ್ ಕೊಡೋಣ ಅಂದ್ಬಿಟ್ಟು ಅವರು ಏನು ಒಂದು ಇಂಟೆನ್ಷನ್ ಇಟ್ಕೊಂಡಿದಾರಲ್ಲ, ತುಂಬ ಚೆನ್ನಾಗಿದೆ.
ಹ್ಞೂ ಓಕೆ. ಹ್ಞೂ super.
ಅದಕ್ಕೋಸ್ಕರ ಅಷ್ಟು ದೊಡ್ಡ ಬ್ರ್ಯಾಂಡ್ನ ನಾನು ಸಜೆಸ್ಟ್ ಮಾಡೋ ಕಾರ್ ಬ್ರ್ಯಾಂಡ್ ಅಂದರೆ ಲಾವಾ ಅದಕ್ಕಿಂತ ಒಟ್ಟಾಗಿ ಬೆಳೀಲಿ ಅಂತ ನನ್ನ ಆಸೆ ಸರ್. ನಾನು Indian ಅಂತ ಏನಕ್ಕೆ, ನಾನು ಪ್ರೌಡ್ಲಿ ಇಂಡಿಯನು, ನನ್ನ ಇಂಡಿಯನ್ ಬ್ರ್ಯಾಂಡ್ ಬೆಳಿಬೇಕು, ಅದಕ್ಕೋಸ್ಕರ ನಾನು ಹೇಳಿದೆ.
Okay thank you sir.
Thank you.
So ನೋಡಿದ್ರಲ್ಲ ದೀಪಕ್ ಸರ್ ನಿಮಗೆ ಅವರ ಎಕ್ಸ್ಪೀರಿಯನ್ಸ್ ಹೇಳಿದ್ರು. ಯಾಕಂದರೆ ಈಗ ನಾನು ರಿವ್ಯೂ ಮಾಡಿ ನಿಮಗೆ ಹೇಳ್ಬೋದು, ಸೊ ಮೊಬೈಲ್ ಫೋನ್ ಹೀಗಿದೆ ತಗೊಳ್ಳಿ ಅಂತ. ಬಟ್ ಗ್ರೌಂಡಲ್ಲಿ ಅವರು ಇರ್ತಾರೆ, ಬರೋ ಕಸ್ಟಮರ್ಸ್ಗೆ ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇರ್ತಾರೆ. ಹೈಯೆಸ್ಟ್ ಸೀಲಿಂಗ್ ಫೋನ್ಸ್ ಅಂತ ಹೇಳ್ಬೋದು ಲಾವಾ. ವಿತೌಟ್ ಪ್ರಮೋಟ್ ಅವ್ರ ಸ್ಟೋರಲ್ಲಿ 60ರಿಂದ 70 ಫೋನ್ ಸೇಲ್ ಮಾಡ್ತಾರೆ ಅಂತಂದರೆ ರಿಯಲ್ it's great thing ಅಂತ ಹೇಳ್ಬೋದು. ಇವಾಗ ನಾವು ರಾಜಾಜಿನಗರ ABN communication ಇದ್ದೀವಿ. ಸೊ ಇಲ್ಲಿ ಹೇಗೆ ಸೆಲ್ ನಡೀತಾ ಇದೆ, ಲಾವಾ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ಓನರ್ನ ನಾವು ಮೀಟ್ ಮಾಡಿ ಮಾತಾಡ್ಸೋಣ.
ಸರ್ ನಮಸ್ತೆ.
ಹಾಯ್ ಸರ್, ನಮಸ್ತೆ.
ಸರ್, ಚೆನ್ನಾಗಿದೆ ನಿಮ್ಮ store actually.
Fine sir, thank you.
So Lava brand ಬಗ್ಗೆ ಮತ್ತು ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಬಗ್ಗೆ ನಮ್ಮ ವ್ಯೂವರ್ಸ್ಗೆ ದಯವಿಟ್ಟು ತಿಳಿಸ್ಕೊಡಿ ಸರ್.
Okay, Lava ಬ್ರ್ಯಾಂಡಲ್ಲಿ ಏನಂದರೆ ಹೊಸದಾಗಿ ಅನೌನ್ಸ್ ಮಾಡಿರೋ ರೀತಿಲಿ ಸರ್ವಿಸ್ ಸೆಂಟರ್, ಸರ್ವಿಸ್ ಕಸ್ಟಮರ್ಗೆ ಸರ್ವಿಸ್ ಬಂದು ಡೋರ್ ಸ್ಟೆಪ್ ಸರ್ವಿಸ್ ಇದೆ. ಯಾವುದೇ ಥರ ಆದಂಥ ಕಸ್ಟಮರ್ ಸ್ಮಾರ್ಟ್ಫೋನ್ ಪರ್ಚೇಸ್ ಮಾಡಿದವರು ಇಲ್ಲೂ ಅವರು ಸರ್ವಿಸ್ ಸೆಂಟರ್ಗೆ ಹುಡುಕೊಂಡು ಹೋಗೋದಾಗ್ಲಿ ಸರ್ವಿಸ್ ಕೊಡೋದಾಗ್ಲಿ ಅವಶ್ಯಕತೆ ಇಲ್ಲ. ಅವರು ಪ್ರತಿ ಏನು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿದ್ರೆ ಅವರೇ ಬಂದು ಡೋರ್ ಸ್ಟೆಪ್ಪಲ್ಲೇ ಬಂದು ಸರ್ವಿಸ್ ಮಾಡಿಕೊಡ್ತಾರೆ. ಅಕಸ್ಮಾತ್ ರಿಪೇರ್ ಆಗಲಿಲ್ಲ ಅಂದರೆ ಅವ್ರಿಗೆ ಸ್ಮಾರ್ಟ್ಫೋನ್ ಇನ್ಸ್ಟೆಂಟ್ ಆಗಿ ರೀಪ್ಲೇಸ್ಮೆಂಟ್ ಆಫರು ಅಪ್ಲಿಕೇಬಲ್ ಆಗುತ್ತೆ, ಹೊಸ ಮೊಬೈಲ್ ಕೊಡ್ತಾರೆ.
ಓಕೆ, ರೀಪ್ಲೇಸ್ ಮಾಡ್ತಾರೆ, ಹೊಸ ಮೊಬೈಲೇ ಕೊಟ್ಬಿಡ್ತಾರಲ್ವಾ? ಓಕೆ.
ಇನ್ನೊಂದು ಕೀಪ್ಯಾಡ್ ಫೋನ್ಸ್ ಏನೊಂದು ಅಡ್ವಾಂಟೇಜ್ ಅಂದರೆ ಕಸ್ಟಮರ್ ಪರ್ಚೇಸ್ ಮಾಡಿದವ್ರಿಗೆ ಅವ್ರು ಯಾವುದೇ ಕೀಪ್ಯಾಡ್ ಫೋನ್ ಪರ್ಚೇಸ್ ಮಾಡಿದ ನಂತರ ಯಾವುದೇ ಥರ ಸರ್ವಿಸ್ ಇಶ್ಯೂ ಆದರೆ ಅವ್ರ ಸ್ಟೋರಲ್ಲೇ ಬಂದು ರಿಪ್ಲೇಸ್ಮೆಂಟ್ ಮಾಡ್ಬೋದು, ಇನ್ಸ್ಟೆಂಟ್ ಆಗಿ ರಿಪ್ಲೇಸ್ಮೆಂಟ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ ಸೂಪರ್. ಓಕೆ.
ಆ ಒಂದು ಒಳ್ಳೆ ಬೆನಿಫಿಟ್ ಈ ನಮ್ಮ ಒಂದು ಇಂಡಿಯನ್ ಬ್ರ್ಯಾಂಡ್ ಅಂತ ಆದಂಥ ಲಾವಾ ಒಂದು ಹೊಸ ಇಂಟ್ರೊಡ್ಯೂಸ್ ಮಾಡಿದ್ರೆ ಇದು ಕಸ್ಟಮರ್ಗೆ ಮತ್ತೆ ರಿಟೇಲರ್ಗೆ ಇಬ್ಬರಿಗೂ ತುಂಬಾ ಬೆನಿಫಿಟ್ ಇದೆ ಇದರಿಂದ.
ಹ್ಞೂ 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 Okay, so customer Lava phones purchase ಮಾಡಿದ ನಂತರ ಏನಾದ್ರು ಕಂಪ್ಲೇಂಟ್ಸ್ ಏನಾದರೂ ಬಂದಿದೆಯಾ ಹೇಗೆ?
ಇಲ್ಲ ಸರ್, ನಮ್ಮ ಸ್ಟೋರಲ್ಲಿ ಸೇಲ್ ಮಾಡಿದ್ದೀವಿ ತುಂಬಾನೇ. ಅದು ಯಾವುದೇ ಥರ ಆದಂಥ ಸರ್ವಿಸ್ ರಿಪೋರ್ಟ್ ಆಗಲಿ ಅಥವಾ ಸರ್ವಿಸ್ ಇಶ್ಯೂ ಆಗಲಿ ಅಷ್ಟೊಂದು ಬಂದಿಲ್ಲ.
ಹ್ಞೂ ಹ್ಞೂ ಹಾಂ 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 ಬಂದಿಲ್ಲ. ಓಕೆ. ಸೊ ಇವಾಗ ಹೊಸ ಫೋನ್ ಲಾಂಚ್ ಮಾಡಿದ್ದಾರೆ ಕಡಿಮೆ ಬೆಲೆಗೆ 6999 ಸೆಗ್ಮೆಂಟಲ್ಲಿ ಯುವಾ 4 ಅಂತೇಳಿ.
ಹೌದು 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 ಸರ್, ಹೌದು.
ಸೊ ಈ ಸೇಲ್ ಹೇಗೆ ನಡೀತಾ ಇದೆ ಸರ್?
ಸೇಲ್ಸ್ ಇನ್ನು ಶುರು ಆಗಿದೆ, ಪರವಾಗಿಲ್ಲ ಸರ್.
ಹ್ಞೂ ಹ್ಞೂ
ಆದರೆ ಒಳ್ಳೆ ಪ್ರಾಡಕ್ಟ್ ಅದು, ಆ ಬಡ್ಜೆಟ್ ಆ ರೇಟಲ್ಲಿ ಒಳ್ಳೆ ಪ್ರಾಡಕ್ಟ್ ಅದು.
ಹ್ಞೂ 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 ಸೊ ನೋಡೋಣ ಸರ್, ನಿಮ್ಮಲ್ಲಿ ಯಾವುದೇ ಫೋನ್ ಸ್ಟಾಕ್ ಇದೆ ಅಂತ ಲಾವಾದು.
ಬನ್ನಿ ಸರ್, ಬನ್ನಿ. ಈ ಪ್ರಾಡಕ್ಟ್ ಅದು
ಸರ್, ಕಸ್ಟಮರ್ ಸಜೆಸ್ಟ್ ಮಾಡ್ತೀರಾ ಈ ಫೋನ್ನ?
ಮಾಡ್ಬೋದು ಸರ್.
ಓಕೆ. ಸೊ 10,000 ಸೆಗ್ಮೆಂಟಲ್ಲಿ ಬಂದಾಗ ಇದನ್ನು ಸಜೆಸ್ಟ್ ಮಾಡ್ತೀರಾ?
ಹೌದು ಹೌದು ಸರ್.
ಈ ಬೇರೆ ಬೇರೆ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದಾಗ ಸೊ ಇದನ್ನು ನೀವು ಸಜೆಸ್ಟ್ ಮಾಡೋ ಉದ್ದೇಶ ಏನು ಸರ್?
ಸಜೆಸ್ಟ್ ಮಾಡೋ ಉದ್ದೇಶ ಫಸ್ಟ್ ಪಾಯಿಂಟ್ ಅಂದ್ರೆ ನಮ್ಮ ದೇಶದ ಒಂದು ಬ್ರ್ಯಾಂಡ್ ಅಂತ ಒಂದು, ಅದ್ರ ಜೊತೆಗೆ ಇವಾಗ ಯಾವುದೇ ಬೇರೆ ಬ್ರ್ಯಾಂಡ್ಗಳಲ್ಲಿ ಯಾವುದೇ ಈ ಬಡ್ಜೆಟ್ ರೇಟಲ್ಲಿ ಚಾರ್ಜಸ್ಗಳು ಬರಲ್ಲ.
ಓಕೆ. ಹ್ಞೂ ಹ್ಞೂ
ಮತ್ತು product wise quality, build quality ಬಂದು ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ. ಸೊ ಆಮೇಲೆ ನೀವು ಹೇಳಿದ್ರಿ ಇದು ಮನೆಯಿಂದನೇ ಸರ್ವಿಸ್ ಮಾಡ್ತಾರೆ ಅಂತ. ಅದು ಆ್ಯಕ್ಚುಲಿ ಅದೊಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು.
ಖಂಡಿತವಾಗ್ಲು ಬೆಸ್ಟ್ ಥಿಂಗು.
ಹ್ಞೂ ಹ್ಞೂ
ಮತ್ತು ಕಸ್ಟಮರ್ಗೂ ತುಂಬ ಟೈಮ್ ಸೇವ್ ಆಗುತ್ತೆ. ಮತ್ತು ಅವರು ಇವಾಗ ಯಾವುದೇ ಆದಂಥ ಸರ್ವಿಸ್ ಸೆಂಟರ್ಗೆ ಹೋಗ್ಬೇಕಂದ್ರೆ ಅವ್ರು ಯಾವುದೇ ಒಂದು ಚಿಕ್ಕ ಪುಟ್ಟ ಕೆಲಸ ಇರಲಿ ದೊಡ್ಡ ಕೆಲಸ ಇರಲಿ ಬಿಟ್ಬಿಟ್ಟು ಅವರು ಒಂದು ದಿನ ಅವ್ರ ಟೈಮ್ ವೇಸ್ಟ್ ಆಗುತ್ತೆ.
ಹೌದು.
ಇದು ಅವ್ರ ಕನ್ವೀನಿಯಂಟ್ ಟೈಮಲ್ಲಿ ಅವ್ರು ಕಾಲ್ ರಿಜಿಸ್ಟರ್ ಮಾಡಿದ್ರೆ ಮನೆಗೆ ಬಂದು ಟೆಕ್ನಿಷಿಯನ್ ರಿಪೇರಿ ಮಾಡಿ ಕೊಟ್ಬಿಟ್ಟು ಹೋಗ್ತಾರೆ.
ಹ್ಞೂ ಓಕೆ. ಸೊ ಸೂಪರ್ ಸರ್, ಒಂದು ಬೆಸ್ಟ್ ಥಿಂಗ್. ಸೊ ಕಸ್ಟಮರ್ಸ್ ನಿಮ್ಮ ಶಾಪ್ಗೆ ಬಂದಾಗ ಸೊ ಲಾವಾನ ಪರ್ಟಿಕ್ಯುಲರ್ ಕೇಳ್ಕೊಂಡು ಬರ್ತಾರಾ ಅಥವಾ ಬೇರೆ ಏನಾದ್ರು ಬೇರೆ ಬ್ರ್ಯಾಂಡ್ಸ್ ತೊಗೊಂಬಂದಾಗ ನೀವು ಅವ್ರಿಗೆ ಸಜೆಸ್ಟ್ ಮಾಡ್ತೀರಾ ಹೇಗೆ?
ಮಿಕ್ಸ್ ಬ್ರ್ಯಾಂಡು ಎಲ್ಲ ಬ್ರ್ಯಾಂಡಲ್ಲೂ ಕೇಳ್ಕೊಂಬರ್ತಾರೆ.
ಬರ್ತಾರೆ. ಓಕೆ.
ಏನು ಸ್ವಲ್ಪ ಅಡ್ವಾಂಟೇಜ್ ಚೆನ್ನಾಗಿರೋದ್ರಿಂದ ಇವಾಗ ಕಸ್ಟಮರ್ಗೆ ಒಂದು ಅಡ್ವಾಂಟೇಜ್ ಇರೋದ್ರಿಂದ ನಾವು ಇದನ್ನು ಸ್ವಲ್ಪ ಸಜೆಸ್ಟ್ ಮಾಡ್ತಾ ಇದ್ದೀವಿ. ಬಡ್ಜೆಟ್ ಸೆಗ್ಮೆಂಟಲ್ಲಿ ಇದನ್ನು ನಾವು ಸಜೆಸ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಆಮೇಲೆ ಬೇರೆ ಬೇರೆ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದಾಗ ಸರ್ವಿಸಲ್ಲಿ ಲಾವಾ ಚೆನ್ನಾಗಿದೆ ಅಂತ ಹೇಳ್ತೀರಾ? After sales?
ಖಂಡಿತವಲ್ಲೂ ಖಂಡಿತವಲ್ಲೂ.
ಹ್ಞೂ ಹ್ಞೂ
ಆದರೆ ನೀವು ಹಿಂದೆ ಎಕ್ಸ್ಪ್ಲೇನ್ ಮಾಡಿದ ರೀತಿಲಿ ಸರ್ವಿಸ್ ವೈಸಲ್ಲಿ ಇದು ಬೆಸ್ಟ್ ಪ್ರಾಡಕ್ಟ್ ಅಲ್ಲಿ.
ಹ್ಞೂ ಹ್ಞೂ ಓಕೆ. ಸರ್, ಯೂಸ್ವಲಿ ನಾನು ಲಾವಾ ಫೋನ್ಸ್ಗಳನ್ನ ರಿವ್ಯೂ ಮಾಡ್ತಾ ಇರ್ತೀನಿ ಆನ್ಲೈನಲ್ಲಿ, ನನ್ನ ಯೂಟ್ಯೂಬ್ ಚಾನಲ್ ತೋರಿಸ್ತಾ ಇರ್ತೀನಿ.
ಹಾಂ ಹಾಂ, ಫೈನ್ ಫೈನ್ ಸರ್.
ಬಟ್ ನಾನು ಹೇಳೋದಕ್ಕೂ ಸೊ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ಗೂ ಡಿಫ್ರೆಂಟ್ ಇರುತ್ತೆ, ಯಾಕಂದರೆ ನೀವು ಗ್ರೌಂಡ್ ಲೆವೆಲಲ್ಲಿ ಇರ್ತೀರಾ.
ಹೌದೌದು ಸರ್, ಖಂಡಿತವಲ್ಲ. ಹೌದು ಸರ್.
ಸೊ ಕಸ್ಟಮರ್ ಬಂದಾಗ ಏನು ಬೇಕು ಅಂತ ಕೇಳ್ತಾರೆ ಆ್ಯಕ್ಚುಲಿ ಲಾವಾ ಅಂತ ಹೇಳಿದಾಗ?
ಸರ್, ಇವಾಗ ಯಾವುದೇ ಒಂದು ಪ್ರಾಡಕ್ಟ್ ಆಗಲಿ ಸ್ಮಾರ್ಟ್ಫೋನು ಕಡಿಮೆ ಬಡ್ಜೆಟಲ್ಲಿ ಕ್ವಾಲಿಟಿ ಚೆನ್ನಾಗಿರಬೇಕು, ಕ್ಯಾಮ್ರಾ ಚೆನ್ನಾಗಿರ್ಬೇಕು, ಬ್ಯಾಟ್ರಿ ಬ್ಯಾಕಪ್.
ಹ್ಞೂ ಹ್ಞೂ ಹ್ಞೂ
ಅದೇ ಮೇನ್ ಕಸ್ಟಮರ್ದು ಅವ್ರದ್ದು ಇಂಟೆನ್ಷನ್ ಇರೋದೇ ಅದಷ್ಟು ಆ ರೀತಿ.
ಓಕೆ ಓಕೆ, ಸೊ ನಮ್ಮ ವ್ಯೂವರ್ಸ್ಗೆ ಮತ್ತು ಕರ್ನಾಟಕದ ಜನತೆಗೆ ಲಾವಾ ಫೋನ್ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ನ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕಸ್ಟಮರ್ಸ್ಗೆ ಮತ್ತೆ ವ್ಯೂವರ್ಸ್ಗೆ ಏನು ಒಂದು ನನ್ನ ಒಂದು ರಿಕ್ವೆಸ್ಟ್ ಏನಂದ್ರೆ, ನಮ್ಮ ಒಂದು ಬ್ರ್ಯಾಂಡ್ನ ಬೆಳೆಸೋಣ ಅನ್ನೋದು ನನ್ನ ಒಂದು ಉದ್ದೇಶ. ಕಸ್ಟಮರ್ಸು ಅದರಲ್ಲಿ ಕಸ್ಟಮರ್ಸು ಸಪೋರ್ಟ್ ಮಾಡಬೇಕಾಗಿ ನಾನು ಇದರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಕಸ್ಟಮರ್ಸ್ ಕೂಡ.
Okay, thank you sir. So specially ಒಂದು lava yuva 4 9 phone ಇದೆಯಲ್ಲ, ಒಂದು ಬಜೆಟ್ ಫೋನ್ ಅಂತ ಹೇಳ್ಬೋದು. 7,000 ರೂಪಾಯಿಗೆ ಇಷ್ಟೊಂದು ಸ್ಪೆಸಿಫಿಕೇಶನ್ ಕೊಡ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ನನಗನ್ಸುತ್ತೆ. ಸೊ ಇದರಲ್ಲಿ ಸ್ಪೆಷಲ್ ಆಗಿ ಮನೆಗೆ ಬಂದು ಸರ್ವಿಸ್ ಮಾಡಿಕೊಡ್ತಾರೆ ಏನಾದರೂ ಇಶ್ಯೂಸ್ ಬಂತು ಅಂದರೆ. ಇನ್ ಕೇಸ್ ನಿಮಗೆ ತೊಗೊಂಡು 6 ತಿಂಗಳು, 7 ತಿಂಗಳು ಅಥವಾ ಒಂದು 10 ತಿಂಗಳು ಆದಮೇಲೆ ಅದು ಇಶ್ಯೂ ಬಂತು ಅಂತಂದರೆ, ಸೊ ನೀವು ಟಿಕೆಟ್ ರೈಸ್ ಮಾಡಬೇಕಾಗುತ್ತೆ. ನಿಮ್ಮ ಮನೆಗೆ ಟೆಕ್ನಿಷಿಯನ್ ಈ ಹೊಸ ಫೋನ್ ಹಿಡ್ಕೊಂಡೇ ಬರ್ತಾರೆ. ಇನ್ ಕೇಸ್ ನಿಮ್ಗೇನಾದರೂ ಹಾರ್ಡ್ವೇರ್ ಇಶ್ಯೂಸ್ ಬಂತು ಅಂತಂದರೆ ಫೋನ್ ರಿಪೇರಿ ಮಾಡಲ್ಲ, ಕಂಪ್ಲೀಟ್ ಹೊಸ ಫೋನ್ ಕೊಟ್ಟು ಆ ಫೋನ್ ನಿಮ್ಮ ಫೋನ್ನ ಎತ್ಕೊಂಡು ಹೋಗ್ತಾರೆ. ಸೊ ಇದೊಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಆಲ್ರೆಡಿ ಕರ್ನಾಟಕದಲ್ಲಿ ಈ ಸರ್ವಿಸ್ ಸ್ಟಾರ್ಟ್ ಆಗಿದೆ. ಸೊ 6 ಸಿಟಿನಲ್ಲಿ ಸ್ಟಾರ್ಟ್ ಆಗಿದೆ. ನಾನು ಆವಾಗಲೇ ಸಹಿತ ನಿಮ್ಗೆ ಹೇಳಿದೆ. ಸೊ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಬಂತಂದರೆ ನಿಮಗೆ ಹುಬ್ಳಿ ಮತ್ತು ಬೆಳಗಾಂ ಆಗಿರ್ಬೋದು, ಆಮೇಲೆ ಬೀದರ್ ಮತ್ತು ಗುಲ್ಬರ್ಗ ಆಗಿರ್ಬೋದು, ಆಮೇಲೆ ಈ ಕಡೆ ಬೆಂಗಳೂರು ಮತ್ತು ಮೈಸೂರು. ಸೊ ಈ ಒಂದು 6 ಮೇಜರ್ ಸಿಟಿನಲ್ಲಿ ಸದ್ಯಕ್ಕೆ ಕಂಪ್ಲೀಟ್ ರೀಪ್ಲೇಸ್ಮೆಂಟ್ ಸರ್ವಿಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಮಂತಲ್ಲಿ ಆಲ್ ಓವರ್ ಎಲ್ಲ ಒಂದು ಕರ್ನಾಟಕದಾದ್ಯಂತ ಈ ಒಂದು ಸರ್ವಿಸ್ ಸಹಿತ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಮೊಬೈಲ್ ಫೋನ್ಸ್ಗಳನ್ನು ಒಂದು ಸ್ಪೆಷಲಿ ಲಾವಾ ಫೋನ್ಸ್ಗಳನ್ನ ಚೂಸ್ ಮಾಡೋಕ್ಕೆ ಸೊ ಮೇನ್ ಒಂದು ಇಂಟೆನ್ಷನ್ ಏನಪ್ಪ ಅಂತಂದರೆ ನಿಮಗೆ ಆಫ್ಟರ್ ಸೇಲ್ಸ್ ಸಹಿತ ಸರ್ವಿಸ್ ಸೂಪರಾಗಿ ಸಿಗುತ್ತೆ. ನೀವು ಯೋಚನೆ ಮಾಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಸೊ ಏನಾದರೂ ಇಶ್ಯೂ ಆಯಿತಾ, ಹೊಸ ಫೋನ್ ಕೊಟ್ಬಿಡ್ತಾರೆ. ಸೊ ಈ ಒಂದು ಫೆಸಿಲಿಟಿ ಯಾವುದೇ ಒಂದು ಬ್ರ್ಯಾಂಡಲ್ಲಿ ಇಲ್ಲ ಅಂತ ಹೇಳ್ಬೋದು. ಇಷ್ಟು ದಿನ ಚೈನೀಸ್ ಬ್ರ್ಯಾಂಡ್ಗಳನ್ನು ಉದ್ಧಾರ ಮಾಡಿದ್ದು ಸಾಕು. ಸೊ ನಮ್ಮ ಬ್ರ್ಯಾಂಡ್ನ ಬೆಳೆಸೋಣ. ಸೊ ಇನ್ ಕೇಸ್ ನಿಮ್ಮ ಒಂದು ಬಜೆಟ್ ಏನಾದರೂ 10,000 ರೂಪಾಯಿದಲ್ಲಿ 10,000 ರೂಪಾಯಿ ಒಳಗಡೆ ಇತ್ತು ಅಂತಂದರೆ ನಿಮಗೆ ಯುವ 4 ಇದೆ. ಅದು ಬಿಟ್ಟರೆ 5G ಬೇಕು ಅಂತಂದರೆ 20,000 ರುಪೀಸಲ್ಲಿ ಒಂದು ಬೆಸ್ಟ್ ಮತ್ತು ಅಫೋರ್ಡೆಬಲ್ ಆಗಿರ್ತಕ್ಕಂಥ ಒಂದು ಫೋನ್ಸ್ಗಳನ್ನು ಲಾಭದಲ್ಲಿ ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಯುವ 4 ಬಗ್ಗೆ ನಾನು ಆಲ್ರೆಡಿ ರಿವ್ಯೂ ಮಾಡಿದ್ದೀನಿ. ಸೊ ಕಮೆಂಟಲ್ಲಿ ನಿಮಗೆ ಫಸ್ಟ್ ಕಮೆಂಟಲ್ಲಿ ಸಹಿತ ಒಂದು ಲಿಂಕ್ ಸಿಗುತ್ತೆ, ವಿಡಿಯೋದ ಡಿಸ್ಕ್ರಿಪ್ಷನ್ ಸಹಿತ ಕೊಟ್ಟಿದ್ದೀನಿ. ನೋಡಿಕೊಂಡು ಎಂಜಾಯ್ ಮಾಡಿ. ಜೊತೆಗೆ ಇಷ್ಟ ಆಯಿತು ಅಂತಂದರೆ ಬೈ ಸಹಿತ ಮಾಡ್ಬೋದು. ಎಲ್ಲ ಒಂದು ರೀಟೇಲರ್ ಶಾಪ್ಗಳಲ್ಲಿ, ಎಲ್ಲ ಒಂದು ಔಟ್ಲೆಟ್ಗಳಲ್ಲಿ ಲಾವಾ ಫೋನ್ಸ್ಗಳು ಇದೆ. ಫಸ್ಟ್ ಒಂದ್ಸರಿ ನೀವು ಟ್ರೈ ಮಾಡಿ, ಅಟ್ಲೀಸ್ಟ್ ಟ್ರೈ ಮಾಡಿ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಸೊ ಇದಾದಂಥ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲನೂ ಈ ಒಂದು ಲಾವಾ ಫೋನ್ಗೆ ಸ್ವಿಚ್ ಆಗ್ತೀರಾ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಸಿಕ್ತು ಅನ್ಕೋತೀನಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.